ಕಲಬುರಗಿ ನಗರದಲ್ಲಿ ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರಿಗೆ ಈಗಾಗಲೇ ಪಾಲಿಕೆಯಿಂದ ನೀಡಿರುವ ಸ್ಥಳದಲ್ಲಿ ವ್ಯಾಪಾರ ಮಾಡಲು ಎರಡ್ ಸಾವಿರದ ನಲವತ್ತೊಂದು ಎರಡ್ ಸಾವಿರದ ಹತ್ತೊಂಬತ್ತರ ಕಾಯ್ದೆ ಅನ್ವಯ ಮೂಲಭೂತ ಸೌಕರ್ಯ ಒದಗಿಸಬೇಕೆಂದು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಜಗನ್ನಾಥ ಸೂರ್ಯವಂಶಿ ಅವರು ಹೇಳಿದರು. ಕಲಬುರಗಿ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ಸೂಪರ್ ಮಾರ್ಕೆಟ್ ಸೇರಿದಂತೆ ಅನೇಕ ಬೀದಿ ವ್ಯಾಪಾರಿಗಳು ಹೆಚ್ಚಾಗಿದ್ದು, ಇದರಿಂದ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಂಜುನಾಥ್ ನಾವಲ್ಕ ನಾಲ್ವಾರ್ಕರ್ ನಗರದ ಸೂಪರ್ ಮಾರ್ಕೆಟ್ ಅಲ್ಲಿ ಅನೇಕ ಬಡ್ಡಿಗಳು ಹೆಚ್ಚಾಗಿದ್ದು, ಇದರಿಂದ ಸಾರ್ವಜನಿಕರು ಪರದಾಡುವಂತಾಗಿದ್ದು, ಜಿಲ್ಲಾಧಿಕಾರಿಗಳು ಹಾಗೂ ನಗರ ಪೊಲೀಸ್ ಆಯುಕ್ತರು ಇದರ ಬಗ್ಗೆ ಗಮನ ಹರಿಸಬೇಕಂತ ಹೇಳಿದರು. ಅಲ್ಲದೆ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದಿಂದ ಗೋಲಿ ಆಡುವ ಮೂಲಕ ಸೋಮವಾರ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ತಿಳಿಸಿದರು. Mallikarjun Sangolgi, N K S T four news bureau, Kalaburagi.
ಇವತ್ತು ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘದ ವತಿಯಿಂದ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸುವುದೇನೆಂದರೆ, ಕಲಬುರಗಿ ಮಹಾನಗರದಲ್ಲಿ ಹೃದಯ ಭಾಗ ಆದಂಥ ಸೂಪರ್ ಮಾರ್ಕೆಟ್ ಇದೆ. ಸೂಪರ್ ಮಾರ್ಕೆಟ್ನಲ್ಲಿ ಬೀದಿ ಬದಿ ಮೇಲೆ ಕುಂತು ವ್ಯಾಪಾರ ಮಾಡೋಂಥ ಎರಡು ನೂರು ಹಿಡಿದು ಮುನ್ನೂರು ಜನ ಸಿರ್ಫ್ ಮಾರ್ಕೆಟ್ನಲ್ಲಿ ಇದ್ದಾರೆ. ಇಡೀ ಗುಲ್ಬರ್ಗ ಇದ್ರ ಅತಿ ಹತ್ತಿರ ಹನ್ನೆರಡು ಸಾವಿರ ಬೀದಿ ವ್ಯಾಪಾರಿಗಳು. ಹೃದಯ ಭಾಗದಂಥ ಗುಲ್ಬರ್ಗದಲ್ಲಿ ಎರಡ್ನೂರು ಹಿಡಿದು ಮುನ್ನೂರು ವ್ಯಾಪಾರಸ್ಥರು. ಅದರಲ್ಲಿ ಹಣ್ಣು ಹಂಪಲು ಮಾಡೋರು, ತರಕಾರಿ ವ್ಯಾಪಾರಸ್ಥರು, ಸ್ಟೇಷನರಿ, ಬಟ್ಟೆ ವ್ಯಾಪಾರ ಮಾಡೋದು, ವಿವಿಧ ವಸ್ತುಗಳು ವ್ಯಾಪಾರಸ್ಥರಿದ್ದಾರೆ. ವ್ಯಾಪಾರಸ್ಥರಿದ್ದಾರೆ ಅಂದ್ರೆ ಸರ್ಕಾರ ನಿಯಮಾವಳಿ ಪ್ರಕಾರ ಅವರಿಗೆ ನಿಗದಿ ನಿಗದಿಪಡಿಸಿದ ಸ್ಥಳವನ್ನು ಸೂಪರ್ ಮಾರ್ಕೆಟ್ ಚೌಪಟ್ಟಿ ಹಳಿ ಜೈಲಿದೆ. ಅಲ್ಲಿ ಹಳಿ ಜೈಲಿನಲ್ಲಿ ಡಾಕ್ಟರ್ ಶರಣ್ ಪ್ರಕಾಶ್ ಅವರು ಉಸ್ತುವಾರಿ ಮಂತ್ರಿ ಇದ್ದಾಗ ಅವರಿಗೆ ಅಲ್ಲಿ ಗುರುತಿಸಿದ್ದಾರೆ. ಅಲ್ಲಿನ ಜಿಲ್ಲಾಧಿಕಾರಿ, ಇಲ್ಲಿನ ಮಹಾನಗರ ಪಾಲಿಕೆ ಆಯುಕ್ತರು ಕೂಡಿ ಶಿಸ್ತಾಗಿ ಇಲ್ಲಿ ನೀವು ವ್ಯಾಪಾರ ಮಾಡ್ರಿ ಅಂತ ಮಾಡಿದಕ್ಕೆ ಅಷ್ಟೇ ಕೈ ಬಿಟ್ಟಿದ್ದಕ್ಕೆ ಅಲ್ಲಿಂದ ಶೌಚಾಲಯ, ನೀರಿನ ವ್ಯವಸ್ಥೆ, ವಿದ್ಯುತ್ ಕಂಪ್ಲೀಟ್ ಮಾಡಿ ಮತ್ತು ಮಾಡೋ ಕೆಲಸ ಸಂಪೂರ್ಣ ಮಾಡಿಲ್ಲ ಅವರು. ಕಾಟಾಚಾರಕ್ಕೆ ಅದು ಸ್ಥಳ ತೋರಿಸಿದಾರ, ಜುನಲ್ ಮಾಡ್ತೀನಿ ಅಂತ ಇನ್ನೋರಿಗೆ ಮಾಡಿಲ್ಲ. ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿಂದ ವರ್ಗಾಯಿಸ್ಕೇಸಿ ಈ ಸ್ಥಳದಲ್ಲಿ ತರೋದಾಗಿಲ್ಲ. ಟ್ರಾಫಿಕ್ ಸಂಚಾರಿದವರು, ಮಹಾನಗರ ಪಾಲಿಕೆ ಆಯುಕ್ತರು ಅಲ್ಲಿ, ಕಮಿಷನರ್, ಜಿಲ್ಲಾ ಆಡಳಿತ ಅಲ್ಲಿ, ಅವರಿಗೆಲ್ಲ ವ್ಯಾಪಾರಸ್ಥರಿಗೆ ಚಪ್ಪಲ್ ಬಜಾರ್ ಆಯ್ತು, ಭಾಂಡಿ ಬಜಾರ್, ಕಿರಾಣ ಬಜಾರ್, ಜನತಾ ಬಜಾರ್, ಸಿಟಿ ಬಸ್ ಸ್ಟ್ಯಾಂಡ್, ಏನ್ ಲಕ್ಷಾಂತರ ಜನ ವಿವಿಧ ವಸ್ತುಗಳು ಖರೀದಿ ಮಾಡ್ಲಾಕ್ ಬಜಾರ್ಗೆ ಬರ್ತಾರ, ಅವ್ರಿಗೆ ಅನುಕೂಲ ಆಗ್ಬೇಕು, ನೆಮ್ಮದಿಲಿಂದ ಅವ್ರ ವಸ್ತು ಖರೀದಿ ಮಾಡ್ಕೊಂಡು ಹೋಗ್ಬೇಕು, ಕಾನೂನು ಚೌಕಟ್ಟದಲ್ಲಿ ಅಧಿಕಾರಿಗಳ ಹೆಸರು ಒಳ್ಳೇದಾಗಬೇಕು. ಕಾನೂನು ಗೈಡ್ಲೈನ್ ಇದ್ರು ಕೂಡ ಮಾಡ್ತಾ ಇಲ್ಲ ಅವರು. ನಾನು ಸದಸ್ಯ ಇದ್ದೀನಿ, T V C committee member, ಪಟ್ಟಣ ಮಾರಾಟ ವ್ಯಾಪಾರ ಸಂಘದ, ಅದ್ರ ಕಮಿಟಿನೇ ಅದ. ಇವರು ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ಆರು ತಿಂಗಳಿಗೆ ಯಾವಾಗ ವರ್ಷ ಮನ ಬಂದಾಗ ಒಂದು ಮೀಟಿಂಗ್ ತಗೋತಾರೆ. ಮೀಟಿಂಗ್ ತೊಂದ್ರೆ ಮೀಟಿಂಗ್ದಾಗ ಏನ್ ನಿರ್ಣಯ ಪಾಸ್ ಆದಂತೂ ನಡೆಯಲ್ಲ ಅವರು. ಮಾಡೋಣ ಜುನಲ್ ಅಂತಾರ, ಅಭಿವೃದ್ಧಿ ಮಾಡಲ್ಲ, ಅಲ್ಲೇ ತೆಳ ಹಂತದ ಇಡೋರು, ಹಾಗೆ ಹೋಗೋರು. ಅಭಿವೃದ್ಧಿ ಆಗೋದು ಯಾವಾಗ? ಈಗ ದಸರಿ ಹೊಂಟದ, ದೀಪಾವಳಿ ಹಬ್ಬ ಹೊಂಟದ, ಲಕ್ಷಾಂತರ ಜನ ಬರ್ತದ ಮಾರ್ಕೆಟಿಗೆ. ಮಾರ್ಕೆಟ್ ಕ್ಲೀನ್ ಇದಿರ್ಬೇಕು, ಸ್ವಚ್ಛತೆ ಇರಬೇಕು, ಶಿಸ್ತು ಇರಬೇಕು. ಫುಟ್ಪಾತ್ ಮಾಡಿದ್ರೆ ಫುಟ್ಪಾತ್ ಮೇಲೆ ಜನಗಳು ನಡೆಯದಂತೆ ಅವರೇ ಇರ್ಬೇಕು, ವ್ಯಾಪಾರಸ್ಥರು ಇರಬಾರ್ದು. ನಮ್ಮ ವ್ಯಾಪಾರ ಅಂತ ನಾನು ಹೇಳ್ತಾ ಇಲ್ಲ. ವ್ಯಾಪಾರಿಗೆ ನಿಗದಿಪಡಿಸಿದ ಸ್ಥಳದಲ್ಲಿ ಎಲ್ಲ ವ್ಯವಸ್ಥೆ ಶಿಸ್ತು ಮಾಡಿಕೊಡ್ರಿ. ಸಂಚಾರಿ ಟ್ರಾಫಿಕ್ ಹೆಚ್ಚಾಗ್ಯದ, ಅದರಲ್ಲಿ ಏನೆಲ್ಲ ಪಾಕೆಟ್ ಪ್ಲೇಯರ್ಗಳು, ಮೊಬೈಲ್ ಆಗೋದು, ಪಿಟ್ ಪಾಕೆಟ್ ಆಗೋದು, ರಾಬಡಿ ಆಗೋದು, ಕೆಲವು ಆಕ್ಸಿಡೆಂಟ್ ಆಗೋದು, ಬಹಳಷ್ಟು ಅನಾಹುತ ಆಗ್ತಾವೆ. ಅನಾಹುತಕ್ಕೆ ಕಾರಣೀಭೂತರು ಯಾರು? ಈ ಕಮಿಷನರ್ ಪೊಲೀಸರು ಮತ್ತಪ್ಪ ಅಂದ್ರೆ ಮಹಾನಗರ ಪಾಲಿಕೆ ಆಯುಕ್ತರು, ಜಿಲ್ಲಾ ಆಡಳಿತ ಅದಕ್ಕೆ ನಿಗಾ ವಹಿಸಿ ಕೆಳಮಟ್ಟ ಅಧಿಕಾರಿಗೆ ಗೈಡ್ಲೈನ್ ಕೊಡಬೇಕು, ಶಿಸ್ತು ಮಾಡಬೇಕು, ಶಿಸ್ತಾಗಿ ಅನುಕೂಲ ಮಾಡಬೇಕು ಕಾನೂನು ಚೌಕಟ್ಟಿನಲ್ಲಿ. ಮತ್ತು ಏಳು ಜೂನಲ್ ಅಂತ ಗುಲ್ಬರ್ಗದಾಗ ಡಿಕ್ಲೇರ್ ಮಾಡ್ಯಾರ. ಶ್ರೀಕಾಂತ್ ಕಟ್ಟಿಮನಿ ಆಯುಕ್ತರು ಇದ್ದಾಗ ಬೆಂಗಳೂರಿನ ಹೋಯ್ದರು, ಮೀಟಿಂಗ್ ಮಾಡಿದ್ರು. ಅದು ಗೈಡ್ಲೈನ್ ಹದಿನಾಲ್ಕು ಹದಿನೈದರಾಗ ಬಂದದ, ರಾಜ್ಯದಾಗೆ ಬಂದದ ಅಂದ್ರು ಬಿ ಈ ವರ್ಷ ಆಯ್ತು, ಈಗ ಹತ್ತು ಒಂಬತ್ತು ವರ್ಷ ಆಯ್ತು, ಇನ್ನೂವರೆಗೆ ಒಂದು ಜೂನಲ್ ಗುಲ್ಬರ್ಗನಾಗೆ ಇಲ್ಲ. ಕಣ್ಣಿ ಮಾರ್ಕೆಟ್ ಮಾಡ್ಲತ್ತಾರ, ಅದು ಕೇರ್ ಮಾರ್ಕೆಟ್ ಇದೆ, ದೊಡ್ಡ ವ್ಯಾಪಾರಸ್ಥರು ತರಕಾರಿ ಮಾರೋರು. ಇದು ಬೀದಿ ಮೇಲೆ ಕುಂತು ಮಾಡೋರಿಗೆ ಯಾವುದೂ ಆಸರೆ ಸೌಲಭ್ಯ ಇಲ್ಲ. ಅವರು ಜನಸೇವೆ ಮಾಡ್ತಾರ, ಬಿಸಿಲು ಮಳೆ ಗಾಳಿ ಇಲ್ಲದೆ ಇದ್ರಿಗೆ ತೊಂದರೆ ಕೊಟ್ಟು ಜನಸೇವೆ ಮಾಡ್ತಾರೆ. ಅವ್ರಿಗೆ ಇನ್ನವರೆಗೆ ಬೀದಿ ಪಾಲೆ ಮಾಡ್ಯಾರ. ಮಹಾನಗರ ಪಾಲಿಕೆಯಲ್ಲಿ ಬೀದಿ ವ್ಯಾಪಾರಿಗಳು ವಂಚಿತರಾಗ್ಯಾರ, ಸಂಪೂರ್ಣ ವಂಚಿತರಾಗ್ಯಾರ. ದಯವಿಟ್ಟು ಏನದ, ನಾವು ಇವತ್ತು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸ್ತಾ ಇದ್ದೀವಿ. ವಿನೂತನ ಹೋರಾಟವನ್ನು ಒಂದು ಮಣ್ ಸೋಮವಾರ ದಿವಸ ನಾವು ಹನ್ನೊಂದುವರೆಗೆ ಇಟ್ಟುಕೊಂಡಿದ್ದೆವು. ವಿನೂತನ ಹೋಟ ಹೋಟ ಅಂತ ಹೋರಾಟ ಅಂದ್ರೆ ಅದು ಗೋಟಿ ಆಟ ಆಡ್ತಾ ಇದ್ದಾರೆ. ಯಾರು? ಅಧಿಕಾರಿಗಳು, ಸಂಬಂಧಪಟ್ಟ ಎಮ್ ಎಲ್ ಎಗಳು ಇದಕ್ಕೆ ನಿಗಾ ವಹಿಸ್ತಾ ಇಲ್ಲ. ಅನಾಹುತ ಅದಾಗೆ ಬರೋರು ಈ ಇದು ಆಗಿದೆ ಅಂತ. ಮತ್ತು ಅದಕ್ಕಿಂತ ಮುಂಚಿತಾಗಿ ಅದಕ್ಕೆ ಶಿಸ್ತು ಮಾಡಿ ಆ ಸಾರ್ವಜನಿಕ ಅನುಕೂಲ ಕೊಡಬೇಕು, ಸಂಘಿಗೂ ಒಂದು ಮರ್ಯಾದೆ ಕೊಡ್ಬೇಕು, ಕಾನೂನು ಚೌಕಟ್ಟಿನಲ್ಲಿ ಶಿಸ್ತು ಹೇಳ್ಬೇಕಂತ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡೀನಿ. ಎಲ್ಲರೂ ಮಾಧ್ಯಮ ವರ್ಗದವರು ಮತ್ತು ಟಿ ವಿ ಚಾನೆಲ್ ಪತ್ರಕರ್ತರ ವರದಿಗಳು ಸಹಕಾರ ಇರಬೇಕು. ತಾವು ಕೂಡ ಕಮಿಷನರ ಎಸ್ ಪಿ ಬಲ್ಲಿ, ಮಹಾನಗರ ಪಾಲಿಕೆ ಆಯುಕ್ತರು, ಜಿಲ್ಲಾಧಿಕಾರಿ ಬಲ್ಲಿ ಹೋಗಿ ಕೇಸಿಗೆ ಸಾರ್ವಜನಿಕ ಇಶ್ಯೂ ಅದ ಇದು. ನಾವು ಸಂಘಟನೆ ಮಾಡಿವಿ, ನಮ್ಮದಲ್ಲ, ನಾವೆಲ್ಲರ ದೇಶದಿಂದ ನಾವು ನೂರಾರು ಹೋರಾಟ ಮಾಡಿವಿ ಅಂದ್ರೂ ನ್ಯಾಯ ಸಿಕ್ಕಿಲ್ಲ. ನಾವು ಇದು ಬಹಳ ಬೇಸತ್ತಾಗಿ ನಾನು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ. ಇದು ಇವತ್ತಿಗೆ ಮುಗಿಯಲ್ಲ, ಇದು ಅಲ್ಲಿಂದ ವರ್ಗಾವಣೆ ವರ್ಗಾಯಿಸೋವರೆಗೂ ನಾನು ಬಿಡಲ್ಲ ಇದು. ದಯವಿಟ್ಟು ತಮ್ಮದು ನಮ್ಗೆ ಸಹಕಾರಿಯಲ್ಲಿ ಪತ್ರಿಕೆ ಮಾಧ್ಯಮದವ್ರದ್ದು ಅಂತ ನಾನು ಇವತ್ತು ನಿಮಗೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಸರ್, ಎಷ್ಟು ವರ್ಷ ಆಯ್ತು ಅದು ಶೆಡ್ ಹಾಕಿ?
ಇದು ಇದು ಸಡ್ಡಾಗಿ ಹದಿನೈದರದಾಗ ಹಾಕ್ಯಾರ ನೋಡಿ ಸರ್. ಅದು ಹದಿನ ಹದಿನಾರದಾಗ ಹದಿನಾರದಾಗ ಅಂತ ಸೋಳ ಹದಿನಾರದಾಗ ಇಲ್ಲಪ್ಪ ಅಂದ್ರೆ ಬಿ ಒಂದು ಎರಡ್ನೂರ ಐವತ್ತು ಸೆಟ್ಗಳು ಅವ.
ಎಷ್ಟು ಅವ್ರಿ ಸರ್? ಎಷ್ಟು ಶೆಡ್ ಅವ್ರಿ?
ಎರಡ್ನೂರ ಐವತ್ತು ಸೆಡ್ ಅವ. ಅಂದ್ರೆ ತಮ್ಮ ತಮ್ಮ ದುಡ್ಡಲಿಂದೇ ಅವರು ಡಬ್ಬಗಳು ಹಾಕೊಂಡ್ರ. ಮಹಾನಗರ ಪಾಲಿಕೆಗೆ ಮಳಿಗೆಗಳು ಕಟ್ಕೊಡ್ಬೇಕಾಗಿತ್ತು, ಅವ್ರು ಅದು ಕಟ್ ಕಟ್ಟಿಲ್ಲ ಕೂಡ. ಅಂದ್ರು ಕೆಲವು ಕಟ್ಟಿದ್ದ ವ್ಯಾಪಾರಸ್ಥರು ಅವರು ಡಬ್ಬಿಗಳು ಹಾಕೊಂಡ್ರ. ಅಂದ್ರೆ ಅಲ್ಲಿ ಅನುಕೂಲ ಇಲ್ಲ, ವಿದ್ಯುತ್ ಅನುಕೂಲ, ನೀರಿಂದು ಶೌಚಾಲಯ ಅಲ್ಲಿ ಶಿಸ್ತ ಸ್ವಚ್ಛ ಇಲ್ಲ. ಅದು ಮಾಡೋ ಕೆಲಸ ಮಹಾನಗರ ಪಾಲಿಕೆ. ಸಂಚಾರಿ ಪೊಲೀಸರು ಅವ್ರಿಗೆ ಅಲ್ಲಿಂದ ಎತ್ತಂಗಡಿ ಮಾಡಿ ವರ್ಗಾವಣೆ ಮಾಡಿ ಇಲ್ಲಿ ಮಾಡಿದ್ರೆ ಎಷ್ಟೋ ಸಾರ್ವಜನಿಕ ಅನುಕೂಲ ಆಗ್ತದೆ. ಇದು ಒಳ್ಳೆ ಇಶ್ಯೂ ಅದ, ಎಲ್ಲರೂ ಸಹಕಾರ ಮಾಡ್ಬೇಕಂತ ನಾನು ವಿನಂತಿಸ್ತೀನಿ ತಮ್ಮಲ್ಲಿ. ಧನ್ಯವಾದಗಳು.
ಓಕೆ, ನಿಮ್ಮ ಹೆಸರು?
ಜಗನ್ನಾಥ ಎಸ್ ಸೂರ್ಯವಂಶಿ.